ಹಾಯ್, ಎಲ್ಲರಿಗೂ ನಮಸ್ಕಾರ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಕ್ಯಾಲೆಂಡರ್ ಪ್ರಕಾರ ಇದೇ ವರ್ಷದ ಮೊದಲನೇ ಹಬ್ಬ, ಹಾಗಾಗಿ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಇವತ್ತು ಷಣ್ಮುಗ ಅವ್ರದ್ದು ಹುಟ್ಟುಹಬ್ಬ. ಷಣ್ಮುಗ ಅವರೇ, ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಆ ದೇವರು ನಿಮಗೆ ಆಯುಷು, ಆರೋಗ್ಯ, ಸಂಪತ್ತು, ಕೀರ್ತಿ ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. Wish you happy birthday, God bless you. ಆಮೇಲೆ ತುಂಬಾ ಇಂಪಾರ್ಟೆಂಟ್ ವಿಷಯ ನಿಮ್ಮ ಹತ್ರ ಚರ್ಚೆ ಮಾಡ್ಬೇಕು ನಾನು. ನಿಮ್ಮ ಹತ್ರ ಚರ್ಚೆ ಮಾಡದೆ ನಾನೇನಾದ್ರೂ ಕಂಟೆಂಟ್ ಮಾಡಿದ್ರೆ ನನ್ನನ್ನು ಯೂಟ್ಯೂಬಿಂದ ಓಡಿಸ್ಬಿಡ್ತೀರ ಅಷ್ಟೇ. ಏನಂತಂದರೆ, ಇವಾಗ ಶಾನ್ಭೋಗ್ರ ಹತ್ರ ನಿಧಿ ಇದೆಯಲ್ಲ, ಅದನ್ನ ಸರ್ಕಾರಕ್ಕೆ ಒಪ್ಸ್ಬಿಡೋದು ಅಂತ ನನ್ನ ಅಭಿಪ್ರಾಯ. ಎಲ್ಲ ನಿಧಿನೂ. ನಿಮ್ಮ ಅಭಿಪ್ರಾಯ ಏನು ಅಂತ ದಯವಿಟ್ಟು ತಿಳಿಸಿ. ನೀವೆಲ್ಲ ಒಪ್ಪಿದ್ರೆ ಅದನ್ನ ಸರ್ಕಾರಕ್ಕೆ ಒಪ್ಪಿಸ್ಬಿಡೋಣ. ಅವ್ರ ಹತ್ರ ಇರೋದೆಲ್ಲ ಸಿಕ್ಕಿರೋದು ಅಂತ ನಾನು ಕತೆ ಶುರು ಮಾಡಿರೋದು. ಅದಕ್ಕೆ ಭೂಮಿಯಲ್ಲಿ ಏನೇ ಸಿಕ್ಕಿದ್ರು ಅದು ಸರ್ಕಾರಕ್ಕೆ ಒಪ್ಪಿಸ್ಬೇಕು ಅಂತ ಹೇಳ್ತಾರಲ್ಲ, ಹಂಗಾಗಿ ಸರ್ಕಾರಕ್ಕೆ ಒಪ್ಸೋಣ ಅಂತ ನನ್ನ ಅಭಿಪ್ರಾಯ. ನೀವೇನು ಹೇಳ್ತೀರೋ ನಿಮ್ಮ ಕಮೆಂಟ್ಗೆ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ಏ ರಾಮ, ಚೈತನ್ಯ, ಅಯ್ಯೋ ಭಗವಂತ, ಏನ್ ಮಾಡ್ತಾವ ಇವು ಅಡುಗೆ ಮನೆಗ? ಇವಾಗ ತಾನೇ ಅಡುಗೆ ಮಾಡಿ ಬಿಟ್ಟು ಬಂದಿದ್ದೀನಿ, ಬೆಂಕಿ ಇರ್ತದೆ. ಏಯ್, ಏನ್ ಮಾಡ್ತಾ ಇರೋದ? ಲೇ, ಮಾಡಿಕ್ಕಿದ್ದೀನ ನಾನು, ಮಾಡಿಕ್ಕಿದ್ದೀನಿ. ಎದ್ದೇಳ್ರಿ ಮೇಲಕ್ಕೆ. ಏ ಚೈತನ್ಯ, ಅವಳು ನೋಡಿ ಎಷ್ಟು ಮುಂದಕ್ಕೆ ಹೋಗಿ ಒಲೆ ಕುತ್ಕೊಂಡವಳೆ. ಇವು ಏನಪ್ಪ, ಕೈಯೋ ಕಾಲ ಸುಟ್ರೆ ಬಿಡ್ಬೇಕು ನಿಮ್ಗೆ ಇಬ್ಬರಿಗೂ ಏಟ್ಗಳು. ರಾಮು, ಚೈತನ್ಯ, ನಿಮ್ಮನ್ನ ಏನೋ ಒಂದು ಮಾತು ಕೇಳ್ತೀನಿ, ಹೇಳ್ತೀರಾ? ರಾತ್ರಿ ಒಂದೊತ್ನಾಗ ನೀನು, ನಿಮ್ಮ ತಾತನು, ಆಮೇಲೆ ಚೈತನ್ಯ ಮೂವರು ಇರಿಲ್ಲ, ಎತ್ತೋಗಿದ್ರಿ? ಏ ಹೇಳ್ರ, ಎತ್ತ ಹೋಗಿದ್ರಿ ನೀವು ಮೂವರು? ಒಂದ್ ಹೊತ್ನಾಗ ಇರಿಲ್ಲ, ನಾನು ಎದ್ದು ಬಂದು ನೋಡಿದಾಗ. ಹಾ, ಎತ್ತೋಗಿದ್ರಾ ಹೇಳ್ರಾ? ತಾತನ ಕಿನ್ನಾಕಿಲ್ಲ ಆಡಿದ್ರಿ ನೀವಿಬ್ರು, ಎತ್ತೋಗಿದ್ರಾ? ನೀನೇನ ಬಚ್ಚಲ್ ಮನೆಗೆ ಹೋಗಿದ್ದೆ ಸರಿ, ಇವಳು ಚೈತನ್ಯ ಎತ್ತೋಗಿದ್ಲು? ಆಹಾ, ಕಿಲಾಡಿದ್ರಿ ನೀವಿಬ್ರು. ಎದ್ದೇಳ್ರಿ, ನಾನು ನಿಮ್ಮ ತಾತನ ಕೇಳ್ತೀನಿ ಎತ್ತೋಗಿದ್ದೆ ಅಂತ. ಏನಿದು ಅಡಿಗೆ ಮನೆ ಕೊಳ ಬೀಳಂತ ಲೆಂಬುಜೆ ನೋಡಗೋ, ಅಡಿಗೆ ಮಾಡ್ತಾವ್ರಿ ಇವ್ರಿಬ್ರು. ಲೇ, ಎದೇಳ್ರಿ ಮೇಲ್ಕ, ಎದೇಳ್ರಿ. ಬೆಂಕಿ ಇಂಕಿ ಏನೋ ಸೋಕಿದ್ರೇನೋ ಬಪ್ಪಿಗೆ ಬರ್ತವೆ. ಲೇ ಚೈತನ್ಯ, ಎದ್ದೇಳೆ. ಏ, ಇವಾಗ ಒಲೆಕ್ ನೀರ್ ಹಾಕ್ತೀನಿ, ನೀರ್ ಹಾಕಿದ್ರೆ ಬೆಂಕಿ ಎಲ್ಲ ಆಗಿರ್ತದೆ. ಎದೇಳ್ರಿ ಮೇಲಕ್ಕೆ ಇಬ್ರುನ. ನಿಮ್ಮ ಅಜ್ಜಿ ನೋಡ್ಕೊಂಡು ನಿಂತವಳು, ನನ್ನ ಮೊಮ್ಮಕ್ಳು ಅಡಿಗೆ ಮಾಡ್ತಾರೆ, ಇನ್ಮೇಲೆ ನಂಗೆ ಬಾಧೆ ತಪ್ಪೋತದೆ ಅಂತ. ಅಲ್ಲಕ ಹೋದ್ರಲ್ಲ ಇವ್ರಿಬ್ರು. ಆ ನೆನ್ನೆ ಮೊನ್ನೆ ಹೋಗಿತ್ತಾನೆ, ನಾಳೆ ಹಬ್ಬ ಸಂಕ್ರಾಂತಿ ಹಬ್ಬ, ಬರ್ಬೇಕು ಅನ್ನೋದು ಜ್ಞಾನ ಬೇಡ ಇಬ್ರಿಗೂ. ಒಳ್ಳೆ ಸಂಸಾರಿಗೆ ಹೇಳು. ಓಹ್, ಅಲ್ಲ, ನನ್ನ ಕೈಲಿ ಹಬ್ಬ ಮಾಡಕ್ಕಾಗ್ತದೇನಕ್ಕ? ಬರಕ್ಕಾಗಲ್ಲ. ಅಯ್ಯ, ಹೋಗೋರು ಬಿಡು, ಹಬ್ಬ ಮುಗಿಸ್ಕೊಂಡು ನಾಳೆ ಬರ್ತಾರೇನೋ ಎಲ್ಲ ನೋಡ್ಕೊಂಡ್ಲೆ. ಅದೇನು ಆವತ್ತು ನಿಂಕ ಅವರೇ ಇದ್ರೇನೋ ನಿಂಕ? ಹಾ, ಹಬ್ಬಕ್ಕೆ ಹಸಿ ಅನ್ನ ಮಾಡಬೇಕು, ಖಾರದನ್ನ ಮಾಡಬೇಕು, ಅವರೆಕಾಯಿ ಬೇಯಿಸ್ಬೇಕು, ಕಡಲೆಕಾಯಿ ಬೇಯಿಸ್ಬೇಕು, ಗೆಣಸು, ಕಬ್ಬು, ಎಷ್ಟು ಕೆಲಸ ಇರ್ತದಕ್ಕ. ಬರಕ್ಕೆ ಅಂತ ತಿಳಿಯಲ್ಲ ಇವ್ರಕ ಇಬ್ರಿಗೂ. ಒಬ್ಳೆ ಅದೆಷ್ಟು ಒದ್ದಾಡ್ತಾಳೆ ಅಂತ. ಇನ್ನು ಯಾವಾಗಲೂ ಒಂದೇ ವಯಸ್ಸಿರ್ತದೇನಕ್ಕ ನಮ್ಕ?
ಬರ್ತಾರ ಬಿಡೆ ಅಂಬುಜಿ, ಬರ್ತಾರ ಬಿಡಿ. ಇನ್ನು ಹೋಗೋದೇನದೆ, ಇನ್ನು ಎಲ್ಲ ಹಬ್ಬಕ್ಕೂ ಇಲ್ಲೇ ಇರ್ತಾರಲ್ಲ. ಈ ಸಂಕ್ರಾಂತಿ ಒಂದ್ ಹಬ್ಬಕ್ಕ, ವರ್ಷದ ಮೊದಲನೇ ಹಬ್ಬ ಇನ್ ಬರೋದನ್ ಜ್ಞಾನ ಬೇಡ ಇವ್ರಕ. ಇದು ನಮ್ ಕಲ್ಲೇ ಮೊದಲನೇ ಹಬ್ಬ, ಇಂಗ್ಲೀಷ್ ಅವ್ರಕ ನಮ್ ಯುಗಾದಿ ಹಬ್ಬ, ವರ್ಷದ ಮೊದಲನೇ ಹಬ್ಬ. ಹಾ ಅಯ್ಯ, ನೀನೇನೋ ಹೇಳ್ತೀಯ ಇಂಗ್ಲೀಷ್ ಅವ್ರಕಂತ, ಜನ ಕೇಳ್ಬೇಕಲ್ಲ. ಹೋಗ್ಲಿ, ವಟ ವಟ ಅನ್ಬೇಡ, ಸುಮ್ಮನೆ ಇರು. ಇಲ್ಲ, ಇವಾಗ ನೀವಿಬ್ರು ಹೇಳ್ತೀರಲ್ಲ ರಾತ್ರಿ ಎತ್ತೋಗಿದ್ರಿ ಅಂತ. ರಾತ್ರಿ ಎತ್ತ ಹೋಗಿದ್ರು ಯಾರೇ? ಒಂದ್ ಹೊತ್ನಾಗ ಎದ್ದು ಬಂದ್ರೆ ಇವ್ರು ಮೂವರು ಇರಿಲ್ಲ, ಇವ್ರಿಬ್ರು ಇರಿಲ್ಲ, ಇವ್ರ ತಾತನೂ ಇರಿಲ್ಲ. ಎತ್ತೋಗಿದ್ರೆ ಹೋಗ್ ಹೋಗು ಮಲ್ಕೋ ಹೋಗ್ ಮಲ್ಕೋ ಹೋಗು ಅಂತ ಹೇಳ್ತಾವ್ರ ನನ್ನ. ಅಯ್ಯ, ಅವ್ರ ತಾತನೇ ನಾಚ್ಕೋಗಿದ್ನೇನ, ಅಯ್ಯಪ್ಪನ ಎಲ್ಲಿದ್ರೆ ಇವು ಎರಡು ಅಲ್ಲೇ ಇರ್ಬೇಕಲ್ಲ. ಹೋಗಿತ್ತೋ ಬಿಡು ಎರಡೂ ಹಿಂದೆ, ಏನ್ ಎತ್ತೋದಾರ ಅಷ್ಟೊತ್ನಾಗ. ನೀನ್ ಕೇಳೋದ್ ನೋಡಿದ್ರೆ ಎಲ್ಲ ಶಿವಪ್ಪನು ಹೋಗಿ ಜಯಮ್ಮನವ್ರ ಮನೆಗೆ ಇದ್ದಂಗೆ ಕೇಳ್ತಾ ಇದೀಯಾ. ಹ್ಞೂ, ಅಯ್ಯಪ್ಪನ ಮಗಕ್ಕೆ ಇದೊಂದು ಕೇಳು, ಜಯಮ್ಮನೊಂದು ಕೇಳು. ಅಯ್ಯ, ನೀನು ನೋಡ್, ನೀನು ಬಾಯ ಮುಚ್ಕೊಂಟಿರು. ಏನು ಎತ್ತ ಹೋಗಿರ್ತಾನೆ, ಎತ್ತೋಗ್ಬಿಡ್ತಾನೆ. ಅಲ್ಲ, ರಾತ್ರಿ ಆಟದ ಮ್ಯಾಕ್ ಹೋಗಿ ಏನೇನ ಕಾಸುಗಳು ಗಿಸುಗಳು ಎಣಿಸ್ತಾ ಇದ್ರಾ ಅಂತ. ಇವಾಗ ಕಾಸುಗಳು ಏನಕ್ಕೆ ನಿಂಕ? ಇವಾಗ ಏನ್ ಕಮ್ಮಿ ಮಾಡೋಣ ಅಪ್ಪ ನಿಂಕ? ಆ ಸುಮ್ಮನೆ ಇಲ್ದಿದ್ದೆಲ್ಲ ಆಲೋಚನೆ ಮಾಡಬೇಡ. ಹೋಗ್ ಹೋಗಿ ಸರಕ್ ಹೋಗಿ ಬೇರೆದು ಕತ್ತ ನೋಡ್ಬೇಕು ಅಂತದೆ. ಇದೆ ಇಲ್ಲಿ ಹೋಗಕ, ಆ ಸುಮ್ಮನೆ ಚುಚ್ಚುತ್ತದೆ. ಇಲ್ಲ ಹೋಗೆ. ಲೇ ಬರ್ರಿ, ಸೆಕೋಲಿಲ್ಲ ಆಟ ಆಡ್ಕೊಂಡು ಬರ್ರಿ. ಅಜ್ಜಿ ಅಲ್ಲಿ ಕೂತ್ಕೊಂತಾಳೆ, ಆಟ ಆಡ್ಕೊಂಡು ಬರ್ರಿ, ನಂಗೆ ಕೆಲ್ಸ ಅದೆ. ಏನ ಏನ ಅತ್ತೆ ಕತ್ತೆ? ಇಲ್ಲ, ಯಾರ ಅಂತ ಇರೋದು ನೀನು? ಅಮ್ಮ, ಅವ್ನು ನನ್ನ ಅಂತ ಇರೋದು ಬಂದಾಗಿಂದ ಅತ್ತೆ ಅಂತ ಇಲ್ಲ, ಅವ್ನ ಅತ್ತೆ ಕತ್ತೆ ಅಂತ ಅವನೇ. ಬೀಳ್ತೀನಿ ನೋಡ್ಕ ಇವಾಗ ಅವ್ನ ಕೇಳು. ಏಯ್, ಬೀಳ್ತಾವ್ ನೋಡ್ಕ ನಿನ್ ಕೈ ಎಟ್ಗಳು. ಏ ಅತ್ತೆ ಕತ್ತೆ ಅಂತ ಇದೆಯಾ? ಏಯ್, ಆ ನಿಂಬೆಹಣ್ಣು ಎತ್ತಿಕ್ತೀನಿ. ಹ್ಞೂ, ಎತ್ತಿಕ್ಕಿದ್ದೀನಿ ಭದ್ರವಾಗಿ. ಹ್ಞೂ, ಹುಷಾರು. ಅವಳು ನಿನ್ ಜೊತೆಳೆ, ನಾನು ಹೇಳಿಲ್ಲ ಬೇರೆ ಹೋಗ್ಬಿಟ್ಟು ಎಂತ ಮನೆ ಕಟ್ಕೊಂಡು ಅವಳು ತಿಳಿತೇನೆ. ಏನು ಆ ಒಡವೆ ಏನು, ಆ ಮನೆ ಏನು, ಅಬ್ಬಬ್ಬಬ್ಬ. ಅವ್ರ ಯಜಮಾನು ಇವಳು ಹೇಳಿದ ಮಾತು ಕೇಳಕ ಶುರು ಮಾಡಿದ್ದೆ. ಏನು ಹೋಗಿ 1 ರೂಪಾಯಿಗೆ 1 ರೂಪಾಯಿ ಜೋರ್ಸಿ ಜೋರ್ಸಿ ಎಂತ ಮನೆ ಕಟ್ಕೊಂಡವಳೆ, ಮೈ ತುಂಬ ಒಡವೆ ಹಾಕೊಂಡವಳೆ, ಅದೇ ಕಾರ್ ತಕೊಂಡವ್ರೆ, ಮನೆಗೆ ಎರಡು ಕೂಟ್ರುಗ್ಲವೆ, ಏನ್ ಬೇಕು ಅವ್ರ ಮನೆಗ? ಹಾ, ನೀನು ಇದೀಯಾ ಏನಕ್ಕ ಬಾಯ್ ಬಡ್ಕಣಕ್ಕ? ಅಯ್ಯ, ನಮ್ಮ ಯಜಮಾನ್ ಕೇಳ್ಬೇಕಲ್ಲಮ್ಮ, ಬೇರೆ ಹೋಗೋಣ ಬಾ ಅಂತಂದ್ರೆ ಬರ್ಬೇಕಲ್ಲ. ಅದಕ್ಕೆ ನಿಂಬೆಹಣ್ಣು ಎತ್ಕೊಂಡೋಗೆ ದೂಸ್ ಮಾಡಿ 2 ದಿವಸ ಕೊಡ್ಸು ಒಂದೊಂದು ಒಪ್ಪು. ಆವಾಗ ನೋಡೋಣ ಯಾಕೆ ನೀನು ಹೇಳಿದ ಮಾತು ಕೇಳಲ್ಲ. ಹ್ಞೂ, ನಿಂಬೆಹಣ್ಣು ಕೆಲಸ ಮಾಡ್ತದಂತೇನಮ್ಮ? ಯಾಕೆ ಕೆಲಸ ಮಾಡಲ್ಲ? ಯಾಕೆ ಮಾಡಲ್ಲ ಹೇಳು? ಕುಡ್ಸಿ ನೋಡು, ನೀನು ಹೇಳ್ದಂಗೆ ಕೇಳ್ತಾನೆ. ಕೂತ್ಕಂದ್ರೆ ಕೂತ್ಕಂತಾನೆ, ನಿಂತ್ಕಂದ್ರೆ ನಿಂತ್ಕಂತಾನೆ. ನೀನು ಹೇಳ್ದಂಗೆ ಕೇಳಕ್ ಶುರು ಮಾಡಿದ ತಕ್ಷಣ ಬೇರೆ ಮನೆ ಮಾಡ್ಕೊಡ್ರಿ. ಬೇರೆ ಮನೆ ಮಾಡ್ಕೊಂಡು ಒಂದು ಒಳ್ಳೆ ಮನೆ ಕಟ್ಸ್ಕೊಟ್ರೆ. ಹ್ಞೂ, ಏನು ನಿಮ್ಮ ಮಾವನ ಹತ್ರ ದುಡ್ಡಿಲ್ಲ? ದಂಡಿಗದೆ. ಭಾಗ ಇಕ್ಕಿದಾಗ ದುಡ್ಡುನು ಒಡವೆನೂ ಭಾಗ ಇಕ್ತಾನೆ. ಒಳ್ಳೆ ಮನೆ ಕಟ್ಕೊಂಡು ಚೆನ್ನಾಗಿರೋದು ನೋಡ್ರಿ. ನಿಮ್ಮ ಜೀವನ ನಿಮ್ಮ ಮಾಡ್ರಿ. ಯಾವುದೋ ಹಳೆ ಮನೆಗೆ ಇತ್ಕೊಂಡು ಅವ್ರು ಹೇಳಿದ ಕೆಲಸ ಮಾಡ್ಕೊಂಡು ಇರೋದು. ಅಯ್ಯೋ, ನೀನೇನೋ ಹೇಳ್ತೀಯಮ್ಮ, ನಮ್ಮ ಯಜಮಾನ್ ಕೇಳ್ಬೇಕಲ್ಲ ನನ್ನ ಮಾತು. ಕೇಳಲ್ಲಮ್ಮ. ಲೇ, ಅದಕ್ಕೆ ಅಲ್ಲ ನಿಂಬೆಹಣ್ಣು ಮಂತ್ರಿಸ್ಕೊಂಬಂತಿರೋದು. ಈಗೇನ್ ತಲೆ ಐತೇನೆ?
ಏಯ್, ಯಾರ ಹೇಳ್ಕೊಟ್ಟಿದ್ ನಿಂಕ ಅತ್ತೆ ಕತ್ತೆ ಅನ್ನುವಂತ? ಬೀಳ್ತವೆ ನಿನ್ ಕೇಟ್ಗಳು. ಅಮ್ಮ, ಇವನ್ಕ ಮಾತುಗಳು ಎಷ್ಟು ಚೆನ್ನಾಗಿ ತಿರ್ತಾವಮ್ಮ. ಅವ್ನು ನಮ್ಮ ರಾಮನ್ ಕೂತಿರ್ಗಲ್ಲ, ನನ್ನ ಮಗಳು ಕಿತ್ತಿದ್ದು ಇಲ್ಲೇ ಇಲ್ಲ. ಅಯ್ಯ, ಅಲ್ಲಿಂದ ಅಲ್ಲಿಗೆ ಸುತ್ಕೊಂತ ಇದ್ರೆ ಎಲ್ಲಿ ಹೋಗಿ? ಅವ್ನು ಶಿವನೇನ್ರವಳಲ್ಲ ಸವಿತಾ, ಅವಳೊಬ್ಳು ದೂರದವಳಷ್ಟೇ. ಅವಳ ರೂಪನೂ ಇವ್ರ ಸಂಬಂಧಿಕರೇ. ಅಲ್ಲಿಂದ ಅಲ್ಲಿಗೆ ಸುತ್ಕೊಳದೆ. ನಿಮ್ಮ ಅವನಲ್ಲ ಶಿವಪ್ಪನ, ಅವ್ರ ಅಮ್ಮನ ಯಾರು ಅನ್ಕೊಂಡಿದ್ಯಾ? ನಿಮ್ಮ ತಾತನ ತಂಗಿ. ಸೋದ್ ನಿಮ್ಮ ಅತ್ತೆಗೆ ಸೋದರತ್ತೆ ಆಗ್ಬೇಕಾ ಅಮ್ಮನು. ಎಲ್ಲ ಅಲ್ಲಿಂದ ಅಲ್ಲೇ ಸುತ್ಕೊಳೋದು. ನಿನ್ನ ಮಕ್ಳಿಗೆ ಮಾತುಗಳು ಬಂದ್ರೆ ಎಲ್ಲಿ ಬರ್ತವೆ? ಮಾವ್, ಆ ಅಮ್ಮನ ಹಂಗೆ ಅಂತ ಇದ್ದಿದ್ದು. ಇವಳು ನನ್ನ ಮಗಳಲ್ಲ, ನನ್ನ ಮಗಳಂಗೆ ಅಂತ ಇದ್ದಿದ್ದು ಸೇಮ್ ಎಲ್ಲನೂ. ಅದೇ ನೀನ್ ನೋಡಿಲ್ಲೇ, ಆ ಅಮ್ಮನ ಹಂಗೆ ನಿನ್ನ ಮಗಳಂಗೆ ಇದ್ದಿದ್ದು. ಅಲ್ಲೇ ನಿನ್ನ ಮಗಳು ನೋಡಲ್ಲೇ, ನಾನು ನೋಡ್ಬೇಕಂತ ಆಸೆ ಇಟ್ಕೊಂಡಿದ್ನೆ. ಬರೋದೇ ಇಲ್ಲ ಹೋಗು. ಅವ್ನು ರಾಮನು ಇವಳು ಇಬ್ರು ಅವ್ರ ತಾತನ ಮೆತ್ಕೊಂಡೇ ಇರ್ತಾರೆ. ತಿರ್ಗೆ ನಾನು ನೀರು ಹಾಕೊಂಡಿನಿ. ಹ್ಞೂ, 2 ತಿಂಗಳು ನೋಡ. ಯಾರಿಗೂ ತೋರಿಸ್ಬೇಡ ನಿಂಬೆಹಣ್ಣು. ಎತ್ಕೊಂಡೋಗಿ ರೂಮಾಗಿ ಇಕ್ಬಿಟ್ಟು ದೂಸ್ ಮಾಡಿ ಕಿಲಿಂಗ ಕೊಡು ನಿಮ್ಮ ಯಜಮಾನ್ಕ. ನನ್ನ ಮಾತು ಕೇಳು, ನೀನು ಹೇಳಿದ ಮಾತು ಕೇಳ್ತಾನೆ. ಬೇರೆ ಹೋಗಿ ಮನೆ ಕಟ್ಕೊಂಡು ನೀವು ಬದುಕಿ ಬಾಳೋದು ನೋಡ್ರಿ. ಇವಾಗ ತಿರ್ಗಾ ಮಗು ಆದ್ರೆ, ಹಾಂ, ತಿರ್ಗಾ ನಿಮ್ಮ ಮಾವನ ಕೈ ಕೆಳಗೆ ಇರ್ತೀಯ ನೀನು? ಹ್ಞೂ, ಹಂಗೆ ಮಾಡ್ತೀನಿ ರಮ್ಮ. ಇವಾಗ ಏಟಿಗೆ ತಿಂತೀಯ ನನ್ನ ಕೈಗ? ಇಲ್ಲ ರಂಗೆ, ರಂಗೆ. ಓ, ನಿಮ್ಮ ಅಮ್ಮನ ರಂಗನಾಯಕಿ ಅಂತ ಇಷ್ಟದಾಗ ಹೋಗ್ತೀನಿ. ಹೋಗಲೇ ಹೋಗ. ಏನಕ್ಕೆ? ಏಯ್, ಬೋಂಡ ಏನ್ ಮಾಡ, ಬೋಂಡ ತಿನ್ಬೇಕು ಅನ್ಸ್ತದೆ. ಈರುಳ್ಳಿ ನಂಗೆ ಕೊಯ್ ಕೊಟ್ರೆ ಇಬ್ಬರಾಗ ಒಬ್ರು ಯಾರನ ಮಾಡಿಸ್ತೀನಿ. ಅದೇ ಮಾಡಿ ಇಕ್ತೀನಿ ಅಂತ ಇದೆಯಾ? ಹಾ, ಮಾಡ್ಬಿಟ್ಟು ತಂದು ಕೊಡು. ಓಹೋ, ಅಮ್ಮನ್ ತಕ್ಕಂಗೆ ಹುಟ್ಟಿದ್ಯಾ ನೀನು? ಹಾ, ಬೋಂಡ ಮಾಡ್ಕೊಡು ಅಂತ ಹೇಳ್ತಾ ಇದೀಯ ನಿಮ್ಮ ಅಮ್ಮನ್ಕ? ಏ, ಏನ್ ಮಾಡಿದ್ಯಾ ಅಡಿಗೆ? ಹುಳ್ಳಿಕಾಳು ಹಾಕಿ ಬಸ್ಸಾರು ಮಾಡಿ ಇಟ್ಟು ಕಳ್ಸಿದ್ದೀನಿ. ಓಹೋ, ನಮ್ಮ ಮನೆಗ ಹುಳ್ಳಿಕಾಳು ಸಾರು ತಿನ್ನಕ್ ಗೊತ್ತಿಲ್ಲ ಅಂತ ಇಲ್ಲಿ ಬಂದಿರೋದೇನೆ? ಏನೇನ ಬೇರೆ ಮಾಡಕತ್ತಾರಿಲ್ಲ? ಹಾ, ಅಯ್ಯ, ಅದಕ್ಕೆ ನಾಳೆ ಹಬ್ಬ, ಏನ್ ಮಾಡೋದು? ನಾಳೆ ಏನೇನ್ ಮಾಡೋಣ ಬಿಡು, ಮಾಡ್ತೀನಿ ತಿನ್ನಿ ಅಂತೆ. ಏನ್ ಅಲ್ಲಿ ಏನು ಗೊತ್ತಿಲ್ಲ, ಗಿರಾಮ್ ಕಟ್ಕೊಂಡ್ ಬಂದಿರೋಳಂಗ ಆಗ್ತಾ ಇದೆಯಾ? ನೋಡ್ದೇನಮ್ಮ ಹೆಂಗ್ ಮಾತಾಡ್ತಾಳೆ ಇವಳು? ಏನ್ ನಮ್ಮ ಮನೆಗೇನ್ ಗೊತ್ತಿಲ್ಲ? ಏಯ್, ಮನೆಗ್ ಬಂದು ಹೆಣ್ಮಗು ಹತ್ರ ಹಿಂಗೇನ ಮಾತಾಡೋದು? ನಾಳೆ ಹಬ್ಬ ಬಳ್ಕೊಂತಾವಳೆ, ಅದು ಮಾಡಿಕ್ಕು ಇದು ಮಾಡಿಕ್ಕು ಅಂತ. ನಾಳೆ ಮಾಡ್ತೀನಿ ತಿನ್ನೀರಂತೆ ಬಿಡು. ಏನು ಅಡಿಗೆ ಮನೆಗೆ ಒಬ್ಳೆ ಅದೇನ್ ಮಾಡ್ತಾವಳೋ ಏನೋ ಅಂತ ಬಗ್ಗಿ ಕೂಡ ನೋಡಲ್ಲ ಅಮ್ಮನ ಮಗಳು. ಕುತ್ಕೊಂಡು ಮಾತಾಡ್ತಾ ಇರ್ತೀರಾ. ಎಲ್ಲಿ ಇದ್ದಿದ್ ಸುದ್ದಿಗಳು ಎತ್ಕೊಂಬಂತು. ವಾ, ನೋಡ್ದೇನಮ್ಮ, ಇವಳ್ದು ಜಾಸ್ತಿ ಆಗೋಯ್ತು. ಏಯ್, ನೀನು ನಂದು ಹುಟ್ಟದ ಮನೆ, ನನ್ನ ಮನೆ ಇದ್ದಂಗೆ. ನಾನು ಹೇಳಿದ ಕೆಲಸ ಮಾಡ್ಬೇಕಷ್ಟೇ ನೀನು. ನಿನ್ನ ಮನೆ ಇದಲ್ಲ, ನಿನ್ನ ಮನೆ ಎಲ್ಲೋ ಅದೇ, ಅಲ್ಕೋಗು. ಇದು ನಂದು ಮನೆ. ಏನ್ ನಾಟಕದೊಳಗೆ ಬಲೆ ಪಟ್ಟ ಬಂದ್ಬಿಟ್ಟದೆ? ಬಾಯಿ ಮುಚ್ಕೊಂಡಿರ್ಬೇಕು. ನಾಟಕದೊಳಗೆ ಗಿಡದೊಳಗೆ ಅಂದಿದ್ದೆ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕ. ಏನ್ ನೀನ್ ಬರೋದು ಇದಕ್ಕೇನಾ? ಹೆಣ್ಮಕ್ಳು ಬಂದ್ರೆ ಖುಷಿಯಾಗಿ ಅವರಷ್ಟು ಅವರೇ ಮಾಡಿಕ್ಬೇಕು. ಏನಕ್ಕೆ ಬರ್ತಾರಪ್ಪ ಅಂತ ಅನ್ಸ್ಕೊಡ್ತು. ಬೇರೆಯವ್ರ ಮನೆಗೆ ನೋಡೋಗು, ಹೆಣ್ಮಕ್ಳು ಬರ್ತಾರೆ, ಅತ್ತಿಗೆ ಅತ್ತಿಗೆ ಅಂತ ಹಿಂದಿಂದ ಓಡಾಡ್ತಾ ಇರ್ತಾರೆ. ಇಬ್ರು ಸೇರ್ಕೊಂಡು ಅಡಿಗೆ ಮನೆಗೆ ಕೆಲಸ ಮಾಡೋದೇನೋ, ಬೇಕಾದ್ದು ಮಾಡ್ಕೊಂಡು ತಿನ್ನೋದೇನೋ. ಹಾ, ನಮ್ಮ ಮನೆಗೆ ನನ್ನ ಹಣೆ ಬರ ಏನ್ ಮಾಡಕ್ಕಾಗ್ತದೆ? ನಿನ್ನಂತ ನಾದ್ನಿ ಸಿಕ್ಕಿರೋದು ಸಂತೋಷ ಆಗ್ತದೆ ಅಕ್ಕಪಕ್ಕದ ಜನಗಳು ನೋಡಿದ್ರೆ. ಅಮ್ಮ ನೋಡ್ದೇನಮ್ಮ ಹೆಂಗ್ ಹೆಂಗ್ ಮಾತಾಡ್ತಾಳೆ? ನಾನೇ ನಮ್ಮ ಮನೆಗೆ ಗತಿ ಇಲ್ದಿರ ಬಂದಿದ್ದೀನಿ ನಮ್ಮ. ಹೋಗು, ನಾನು ನೀನು ಬರಲ್ಲ, ನಾನು ಓದ್ತೀನಿ. ಮುಂದುವರಿಯುವುದು.